ದೇಶದ ಏಕೈಕ ಚಿನ್ನದ ಗಣಿ ಕಂಪನಿ ಇದೀಗ ಐತಿಹಾಸಿಕ ಚಿನ್ನ ಉತ್ಪಾದನೆಯತ್ತ ದಾಪುಗಾಲು ಹಾಕುತ್ತಿದೆ. ಪ್ರಸಕ್ತ ಆರ್ಥಿಕ ವರ್ಷದ ಮೊದಲ 5 ತಿಂಗಳಲ್ಲಿ ಹಟ್ಟಿ ಚಿನ್ನದ ಗಣಿ ಕಂಪನಿಯು 613.686 ಕೆ.ಜಿ ಗುರಿ ಪೈಕಿ 597.772 ಕೆ.ಜಿ ಚಿನ್ನ ಉತ್ಪಾದಿಸಿದೆ ಎಂದು ಹೇಳಲಾಗುತ್ತಿದೆ. ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಹಟ್ಟಿ ಪಟ್ಟಣದಲ್ಲಿ ಇರುವ ಗಣಿಯಲ್ಲಿ ಚಿನ್ನ ಉತ್ಪಾದಿಸಲಾಗುತ್ತದೆ. ಪ್ರತಿ ಟನ್ ಅದಿರಿನಲ್ಲಿ 2.23 ಗ್ರಾಂ ಉತ್ಪಾದನೆಯ ಗುರಿ ಹೊಂದಿದ್ದು, ಇದರ ಜೊತೆಗೆ 2.74 ಗ್ರಾಂನಷ್ಟು ಹಳದಿ ಲೋಹ ಉತ್ಪಾದನೆಯಾಗುತ್ತಿದೆ. ಏಪ್ರಿಲ್ನಲ್ಲಿ 118, ಮೇನಲ್ಲಿ 90, ಜೂನ್ನಲ್ಲಿ 110, ಜುಲೈನಲ್ಲಿ 150, ಆಗಸ್ಟ್ನಲ್ಲಿ 127 ಕೆ.ಜಿ ಚಿನ್ನ ಉತ್ಪಾದನೆಯಾಗಿದೆ. ಇನ್ನು ಜುಲೈನಲ್ಲಿ 133 ಕೆ.ಜಿ ಚಿನ್ನ ಉತ್ಪಾದನೆ ಗುರಿ ಹೊಂದಲಾಗಿತ್ತು. ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲೇ ಉತ್ಪಾದನೆಯಾಗಿದೆ. ಇನ್ನು ಕಳೆದ ವರ್ಷ ಮೊದಲ 6 ತಿಂಗಳಲ್ಲಿ ಯಾವ ತಿಂಗಳು ಕೂಡ 100 ಕೆ.ಜಿ ಉತ್ಪಾದನೆ ದಾಟಿರಲಿಲ್ಲ. ಆರಂಭದಲ್ಲಿ ಚಿನ್ನದ ಉತ್ಪಾದನೆಯಲ್ಲಿ ಹಿನ್ನಡೆ ಕಂಡರೂ ಕೂಡ ವರ್ಷಾಂತ್ಯಕ್ಕೆ ಕಳೆದ ವರ್ಷದ ಲಾಭದ ದಾಖಲೆ ಮುರಿಯುವ ನಿರೀಕ್ಷೆ ಇದೆ. ದೇಶದ ಏಕೈಕ ಚಿನ್ನದ ಗಣಿಯಿಂದ ಸಾಕಷ್ಟು ಲಾಭದ ಅಂಶಗಳು ಬರುತ್ತಿವೆ. ಆದರೆ ಈ ಒಂದು ಕಂಪನಿಯ ಸುತ್ತಮುತ್ತ ಇರುವಂತಹ ಹಟ್ಟಿ ಪಟ್ಟಣ ಸೇರಿ ವಿವಿಧ ಪ್ರದೇಶಗಳು ಅಭಿವೃದ್ಧಿಯಿಂದ ನಿರ್ಲಕ್ಷ್ಯವಾಗಿವೆ. ಹಾಗಾಗಿ ಈ ಒಂದು ಲಾಭದಲ್ಲಿ ಒಂದಷ್ಟು ಹಣವನ್ನು ಈ ಒಂದು ಪ್ರದೇಶದ ಅಭಿವೃದ್ಧಿಗಾಗಿ ಎತ್ತಿಟ್ಟು ಇಲ್ಲಿನ ಜನರಿಗೆ ಮೂಲಭೂತ ಸೌಲಭ್ಯಗಳನ್ನು ನೀಡಿದರೆ ಇನ್ನಷ್ಟು ಹೆಚ್ಚು ಉತ್ಪಾದನೆಗೆ ಅನುಕೂಲವಾಗಲಿದೆ ಮತ್ತು ಸಾಕಷ್ಟು ದೇಶಗಳ ಗಮನ ಸೆಳೆಯುವತ್ತ ಈ ಒಂದು ಕಂಪನಿ ಗಮನ ಹರಿಸಬಹುದು ಎಂದು ಸಾರ್ವಜನಿಕರು ಮಾತನಾಡಿಕೊಳ್ಳುತ್ತಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಾದರೂ ಇಲ್ಲಿ ಉತ್ತಮ ಸೌಲಭ್ಯಗಳನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಸರ್ಕಾರ ಅಥವಾ ಕಂಪನಿ ಆಡಳಿತ ಮಂಡಳಿ ಗಮನ ಹರಿಸಬೇಕಿದೆ ಎಂಬುದು ಸಾರ್ವಜನಿಕರ ಮಾತಾಗಿದೆ.